ಬಿಸಿ ಐತಲೆ. ಈ ವಾತಾವರಣಕ್ಕೆ ಇದಕ್ಕೆ ಸೂಪರ್ ಆಗೈತಿ. ಪುಳಿಯೋಗರೆ.
ನನ್ನ ಹಿಂದೆ ಸುಮ್ಮ ಬರ್ತಾ ಇದ್ದಿ ತಾನೆ, ಅಲ್ಲಿಗೆ ಯಾಕೆ ಹೋದಿ? ಹಾಂ, ಥೂ ನಿನ್ನ ಹೊಸ ಚಡ್ಡಿ ಇವಾಗ ಒಗೆದು ಒಣಗಿಸಿ ಇಟ್ಟಿದ್ದು. ಈ ಮಳೆಗಾಲದಾಗೆ ಹಿಂಗೆ ಮಾಡ್ಕೊಂಬೇಕು ಮತ್ತೆ.
ಕಾಲಿಟ್ಟ ಬರ್ರಂತ ಹೋಗತ್ತ.
ನನ್ನ ಹಿಂದೆ ಬರ್ತಿದ್ದಾನೆ, ಸುಮ್ಮ ಬರ್ಬೇಕು ತಾನೆ ನೀನು.
ಭಾಳ ಕಲಿತತ್ತ.
ಮತ್ತಿಲ್ಲ, ನಿನಗೆ ಬರಬ್ಬರಿ ಆಗೈತಿ.
ತಡಿ
ಸುಸಿ ಥೂ ನಿನ್ನ ಚೇಂಜ್ ಮಾಡ್ಕೊಂಬರ್ಬಾ, ಏನಾಗಲ್ಲ.
ಹ್ಞೂ
ಬಿಚ್ಚಿ ಬರ್ತೀಯಾ?
ಹ್ಞೂ ಮತ್ತೆ ಹಂಗ ಬರ.
ಬಾ. ನೆಮ್ಮದಿಗೆ ಅಪ್ರೂಪಕ್ಕೆ ತವ್ರ ಮನೆಗೆ ಹೋಗೋಣ ಅಂದರೆ ಆಗಲ್ಲ. ಇಲ್ಲೇ ಇದ್ರೂ ಹೋಗೋಕ್ಕಾಗಲ್ಲ ತವ್ರ ಮನೆಗೆ. ಬೇಗ ಹೋಗ, ಟೈಮ್ ಆಕತಿ.
ನಿಂದರ ಫೋನ್ ಮಾಡಕತ್ತೇನು ತಮ್ಮ.
ಯಾರು? ಅಮ್ಮನ ಮನೆ ಹತ್ರ ಹೋಗಿ ಬಂದು ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆನೂ ಮಾಡಿದ್ದೀನಿ. ಆಲ್ರೆಡಿ ಟೈಮು ಇವಾಗ ಐದು ಐವತ್ತಾಗ್ತಾ ಬಂದಿದೆ. ಏಳು ಗಂಟೆ ಅಷ್ಟೊತ್ತಿಗೆ ನಾನು ಹೊರಡಬೇಕು. ಇವತ್ತು ರಾಯಚೂರಿಗೆ ಹೋಗ್ತಾ ಇದ್ದೀನಿ. ಅಂದರೆ ಶಕ್ತಿನಗರ ಇದೆಯಲ್ಲ ರಾಯಚೂರು ಹತ್ರ, ಅಲ್ಲಿ ನಮ್ಮ ಅತ್ತಿಗೆ ಇದ್ದಾರೆ. ನೀವು ನೋಡಿರ್ಬೋದು, ಎಲ್ಲ ವಿಡಿಯೋದಲ್ಲಿ ತುಂಬ ಸಲ ತೋರಿಸಿದ್ದೀನಿ. ನಮ್ಮ ಅತ್ತಿಗೆ ಅವರ ಅಣ್ಣನ ಮದುವೆ, ಹಾಗಾಗಿ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವತ್ತು ರಾತ್ರಿ. ಏಳು ಗಂಟೆಗೆ ಬಸ್ಸು ಅಂತ ಹೇಳಿದ್ದಾರೆ. ಒಂದು ಏಳು ಗಂಟೆಗೆ ಹೊನ್ನಾಳಿಲಿ ಇರಬೇಕು ಅಂತ ಹೇಳಿದ್ದಾರೆ. ನೋಡುವ ಏನಾಗತ್ತೆ ಅಂತ. ನಮ್ಮ ಮನೆಯವರು ಕೂಡ ಒಂದು ಕಡೆ ಹೋಗಿದ್ದಾರೆ ಫಂಕ್ಷನ್ನಿಗೆ, ನಾನು ಇವಾಗ ಒಂದು ಕಡೆ ಹೋಗ್ತಾ ಇದ್ದೀನಿ. ಇಬ್ಬರೂ ಇರಲ್ಲ ಇವತ್ತು ಮನೇಲಿ. ಹಾಗೆ ಮನೇನ ಬಿಟ್ಟು ಹೋಗೋಕ್ಕೆ ಬೇಜಾರು. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾವಿಬ್ಬರು ಯಾವತ್ತೂ ಈ ಥರ ಹೋಗಿರಲಿಲ್ಲ ಒಬ್ರನ್ನೊಬ್ಬರು ಬಿಟ್ಟು. ಎಷ್ಟು ಯಾವಾಗೇ ಹೋದ್ರೂ ನಾನು ಬಂದುಬಿಡ್ತಿದ್ದೆ ರಾತ್ರಿ ಅನ್ನೋಷ್ಟರೊಳಗೆ ಮನೆಗೆ. ಅವರಾದರೂ ಅಷ್ಟೇ ರಾತ್ರಿ ಆಗೋಷ್ಟರೊಳಗೆ ಮನೆಗೆ ಬಂದುಬಿಟ್ಟಿರೋರು. ಇದೇ ಫಸ್ಟ್ ಅನಿಸುತ್ತೆ ಇಬ್ಬರು ಬೇರೆ ಬೇರೆ ಕಡೆ ಹೋಗಿ ಅದು ಒಂದಿನ ಉಳ್ಕೋತಾ ಇರೋದು. ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇದೆ, ಇದೇ ಫಸ್ಟ್ ಟೈಮ್ ನನಗೆ. ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ಅವ್ರಿಗೆ ಕೊಡೋದಕ್ಕೆ ಅಂತ ಒಂದು ಗಿಫ್ಟ್ ಪ್ಯಾಕ್ ಮಾಡಿಸಿದ್ದೆ, ತೋರಿಸ್ತೀನಿ ನೋಡಿ. ಒಂದು ಗಿಫ್ಟ್ ಕೂಡ ಪ್ಯಾಕ್ ಮಾಡಿಸಿದ್ದೀನಿ. ಏನಿಲ್ಲ, ಮಾಮೂಲಿ ರಾಧಾಕೃಷ್ಣ ಅದು ಬರುತ್ತಲ್ಲ, ಅದೇನೇ ಪ್ಯಾಕ್ ಮಾಡಿಸಿರೋದು. ತೋರ್ಸೋಣ ಅಂತ ಅಂದ್ಕೊಂಡೆ, ಮರ್ತೋಯ್ತು. ಅಲ್ಲಿ ಮೇಲ್ಗಡೆ ಇದೆಯಲ್ಲ ಆ ಥರದ್ದಲ್ಲ, ಬೇರೆ ಥರದ್ದು ಡಿಫ್ರೆಂಟಾಗಿರೋದು ತೊಗೊಂಡಿದ್ದೀನಿ ಈ ಸಲ. ನೋಡಿ, ಅಲ್ಲಿರೋದು ಅಲ್ಲ, ನಮ್ಮ ಮನೇಲಿರೋದು ಯಾವುದೂ ಅಲ್ಲ, ಒಂಥರ ಡಿಫ್ರೆಂಟಾಗೇ ಇದೆ. ಆ ಥರದ್ದು ರಾಧಾಕೃಷ್ಣ ತೊಗೊಂಡಿದ್ದೀನಿ. ಹೋಗಿ ಇವಾಗ ಮತ್ತೆ ಅಲ್ಲಿ ಅಮ್ಮನ ಮನೆ ಹತ್ರ ಹೋಗಬೇಕು. ಇವಾಗ ಅವ್ರ ಜೊತೆಗೆಲ್ಲ ಹೋಗೋದು, ಹಾಗಾಗಿ ಅಲ್ಲೇ ಹೋಗಿ ರೆಡಿ ಆಗ್ತೀನಿ. ಇವಾಗ ಏನೂ ರೆಡಿ ಆಗಿಲ್ಲ, ಸಿಂಪಲಾಗಿ ಹಾಗೆ ಜುಟ್ಟು ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ಹೋಗಿ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಇದು ಬಂದು ನಾವು ಹೊನ್ನಾಳಿ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಾಗ ನನ್ನ ತಂಗಿ ಜೊತೆಗೆ ಒಂದು ಮಾಡ್ಕೊಂಡಿದ್ದು. ಇವಳನ್ನ ತುಂಬ ಮಿಸ್ ಮಾಡ್ಕೊಂಡಿದ್ರಿ ಅನಿಸುತ್ತೆ ತುಂಬ ಜನ. ಅಂದರೆ ನಮ್ಮ ಹಳೆ ಮನೆ ಹತ್ರ ಇದ್ದಾಗ ಜಾಸ್ತಿ ವಿಡಿಯೋದಲ್ಲಿ ತೋರಿಸ್ತಿದ್ದೆ ಅವಳನ್ನ. ಈಗ ಹೊಸ ಮನೆಗೆ ಬಂದಮೇಲೆ ಅವಳು ಅವಳು ಜಾಸ್ತಿ ಇಲ್ಲಿ ಬರಲ್ಲಲ್ಲ, ಹಾಗಾಗಿ ಅವಳನ್ನ ತೋರಿಸಿರ್ಲಿಲ್ಲ. ಹಾಗೆ ಅವಳದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ಹೋಗ್ತಾ ಇದ್ದೀವಿ. ಬಸ್ನ ರಿಸರ್ವೇಷನ್ ಮಾಡಿಸಿರೋದಕ್ಕೋಸ್ಕರ ಮುಂದೆನೇ ಸೀಟ್ ಸಿಕ್ಕಿತ್ತು ನಮಗೆ, ಏನೂ ಪ್ರಾಬ್ಲಮ್ ಆಗಿಲ್ಲ. ಮದುವೆಗೆ ಹೋದ್ವಿ. ಹೋಗಾದ್ಮೇಲೆ ರೆಡಿಯಾಗಿ ತೋರಿಸ್ತಾ ಇದ್ದೀನಿ. ಡ್ರೆಸ್ ಹಾಕ್ಕೊಂಡಿದ್ದೆ. ಸೀರೆ ಎಲ್ಲ ಅಷ್ಟು ಕಂಫರ್ಟ್ ಅಂತ ಅನಿಸಲ್ಲ, ಹಾಗಾಗಿ ನಾನು ಡ್ರೆಸ್ ಹಾಕ್ಕೊಂಡಿದ್ದೆ. ನನ್ನ ತಂಗಿರೆಲ್ಲ ಬಂದು ಲೆಹಂಗಾ ಹಾಕ್ಕೊಂಡಿದ್ರು. ನನಗೂ ಲೆಹಂಗಾ ತರಬೇಕಿತ್ತು ಅಂತ ಹೇಳಿದರು. ಅಂದರೆ ನನಗೆಲ್ಲ ಹೊರಗಡೆ ಹೋದಾಗ ಆ ಥರ ಎಲ್ಲ ಡ್ರೆಸ್ ಸೀರೆ ಎಲ್ಲ ಹಾಕ್ಕೊಂಡ್ರೆ ಸೆಟ್ ಆಗೋಲ್ಲ. ಅದಕ್ಕೋಸ್ಕರ ನಾನು ನನಗೇನು ಕಂಫರ್ಟ್ ಅನಿಸುತ್ತೋ ಅದನ್ನೇ ತೊಗೊಂಡೋಗಿದ್ದೆ. ಡ್ರೆಸ್ಸೇ ಹಾಕ್ಕೊಂಡಿದ್ದೆ. ಡ್ರೆಸ್ ಹಾಕ್ಕೊಂಡ್ರೆ ಆರಾಮಾಗಿ ನಾನು ಒಬ್ಬಳೇ ಕ್ಯಾರಿ ಮಾಡಿಕೊಂಡು ಓಡಾಡ್ಬೋದು. ಹಾಗಾಗಿ ಮತ್ತು ಸೀರೆ ಆಗಿಬಿಟ್ರೆ ನನಗೆ ಅಷ್ಟು ಕಂಫರ್ಟ್ ಅನಿಸಲ್ಲ. ಮತ್ತು ನಮ್ಮ ಮನೆಯವ್ರು ಕೂಡ ನನ್ನ ಜೊತೆಗೆ ಇರಲಿಲ್ಲ, ನನ್ನ ಜೊತೆಗೆ ಯಾರಾದರೂ ಒಬ್ಬರು ಇರಬೇಕು. ಹಾಗಾಗಿ ನಾನು ಸೀರೆ ಏನು ತಗೊಂಡು ಹೋಗಿರಲಿಲ್ಲ. ಇಲ್ಲಿ ನೋಡ್ಬೋದು ನನ್ನ ಸೊಸೆ ಮುದ್ದನ್ನ ಕೂರಿಸ್ಬಿಟ್ಟಿದ್ರು, ಅದು ಏನೋ ಮಾ ಶಾಸ್ತ್ರ ಮಾಡೋಕ್ಕೆ ಅಂಥೇಳಿ. ಹಾಗೆ ಅವಳದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ತಾಳಿ ಕಟ್ಟೋದು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಒಂದು ಸುಮಾರು ಒಂದು ಟು ತ್ರೀ ಡೇಸ್ ವಿಡಿಯೋ ಇದರಲ್ಲೇ ಅಪ್ಲೋಡ್ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ, ಯಾಕಂದರೆ ಫುಲ್ಲು ಮಳೆ, ಎಲ್ಲೋದ್ರೂ ಮಳೆ ಮಳೆ ಮಳೆ, ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಮಂತ್ರಾಲಯಕ್ಕೆ ಕೂಡ ಹೋಗಿದ್ವಿ, ಅಲ್ಲೂ ವಿಡಿಯೋ ಮಾಡೋಕ್ಕಾಗಿಲ್ಲ ಚೆನ್ನಾಗಿ. ತುಂಬ ಮಳೆ, ಮಳೇಲಿ ಹೋಗಿ ಬಂದಿದ್ದೆ ಒಂದು ದೊಡ್ಡ ಹರಸಾಹಸ ಆಗಿಬಿಡ್ತು. ಇವರಿಬ್ಬರು ಕೂಡ ಇಂಜಿನಿಯರ್ಸು, ಹುಡುಗನೂ ಇಂಜಿನಿಯರು ಹುಡುಗಿನೂ ಇಂಜಿನಿಯರು. ಬೆಂಗಳೂರಲ್ಲಿ ವರ್ಕ್ ಮಾಡ್ತಾರೆ ಇಬ್ಬರು ಕೂಡ. ಅರೇಂಜ್ ಮ್ಯಾರೇಜ್, ಲವ್ ಮ್ಯಾರೇಜ್ ಏನಲ್ಲ, ಅರೇಂಜ್ ಮ್ಯಾರೇಜು. ಇಲ್ಲಿ ನೋಡ್ತಿರ್ಬೋದು ಡೆಕೋರೇಷನ್ ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿ ಮಾಡಿದ್ರು. ಬ್ಯಾಕ್ಗ್ರೌಂಡೆಲ್ಲ ಚೆನ್ನಾಗಿತ್ತು ನೋಡಿ. ಚೇರ್ಸ್ ಎಲ್ಲ ಈ ಥರದ್ದು ಹಾಕ್ಸಿದ್ರು. ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಈ ಥರದ್ದು ನೋಡಿದ್ದು, ಈ ಥರ ಮಾಡಿರೋದೆಲ್ಲ ನೋಡಿರಲಿಲ್ಲ. ಇವಾಗ ಮದುವೆ ರಿಸೆಪ್ಷನ್ ಎಲ್ಲನೂ ಮುಗೀತು. ಎಲ್ಲ ಮುಗಿದಾದ್ಮೇಲೆ ನಮ್ಮ ಮಾಮ ಅವರು ಡ್ಯಾನ್ಸ್ ಮಾಡಬೇಕಂತೇಳಿ ಮಾಡ್ತಾಯಿದ್ರು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ನೋಡಿ ರಿಸೆಪ್ಷನ್ನಿಗೆ ಹುಡುಗ ಹುಡುಗಿನ ತೋರಿಸ್ತಾ ಇದ್ದೀರಿ. ಅದು ಎಲ್ಲ ಈ ಥರ ಹಾಕಿದ್ರಲ್ಲ, ಇದೆಲ್ಲ ಫಸ್ಟ್ ಟೈಮ್ ನೋಡಿದ್ದು ನಾನು, ಈ ಥರದ್ದೆಲ್ಲೂ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದೆಲ್ಲ. ಹೊಗೆ ಎಲ್ಲ ಬರ್ತಾ ಇರೋದು ಹಾಕಿದಾರಲ್ವ, ಅದನ್ನು ನಾನು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಯಾವ ಮದುವೆಯಲ್ಲೂ ನಮ್ಮ ಕಡೆ ಈ ಥರ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ತುಂಬ ಖುಷಿ ಆಯಿತು. ಮದುವೆ ಡೆಕೋರೇಷನ್ನು, ಮದುವೆ ಹಾಲು ಮತ್ತು ಹುಡುಗಿ ಹುಡುಗ ಎಲ್ಲ ಚೆನ್ನಾಗಿತ್ತು. ಮತ್ತು ಊಟ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಡಿಫ್ರೆಂಟಾಗಿತ್ತು. ಇಲ್ಲಿ ನಮ್ಮ ಕಡೆ ಆ ಥರದ್ದು ಊಟ ಎಲ್ಲ ನಾವು ಮಾಡಿಸಲ್ಲ, ಮಾಮೂಲಿ ಅನ್ನ ಸಾಂಬಾರು, ಚಿತ್ರಾನ್ನ, ಪುಳಿಯೋಗರೆ, ಪಾಯಸ ಈ ಥರದ್ದೆಲ್ಲ ಮಾಡಿಸಿಟ್ಟಿರ್ತೀವಿ. ಆದರೆ ಅಲ್ಲೊಂದು ಸ್ವಲ್ಪ ಡಿಫ್ರೆಂಟಾಗಿ ರೊಟ್ಟಿ ಚಪಾತಿ ಮಾಡಿಸಿದ್ರು, ಮತ್ತು ಬೂಂದಿ ಲಾಡೆಲ್ಲ ಮಾಡಿಸಿದ್ರು. ಅಂದರೆ ಹಿಂಗೆ ಲಾಡ್ ಥರ ಕಟ್ಬಿಟ್ಟು ಅದನ್ನು ಇಟ್ಟಿದ್ದರು. ಡ್ರೈ ಜಾಮೂನ್ ಮತ್ತು ಡಿಫ್ರೆಂಟಾಗೇ ಇತ್ತು. ನಮ್ಮ ಕಡೆ ಅಡುಗೆ ಥರ ಇರಲಿಲ್ಲ. ಅಡುಗೆ ಮಾತ್ರ ಸೂಪರಾಗಿತ್ತು. ಏನು ಒಂದಿಷ್ಟು ಉಪ್ಪು ಕಮ್ಮಿ ಆಗಿದೆ ಅನ್ನೋ ಥರ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಡುಗೆ. ತುಂಬ ಇಷ್ಟ ಆಯಿತು. ನೋಡಿ ಸ್ಟೇಜ್ ಮೇಲೆ ಸ್ಟಾರ್ಟಿಂಗ್ ಅಂತೂ ಜನ ಸಾಗರ, ಅಲ್ಲಿ ಹೋಗೋಕ್ಕೇ ಆಗಲಿಲ್ಲ. ನಾವು ಸುಮ್ಮನೆ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ವಿ, ಎಲ್ರದ್ದು ಮುಗೀಲಿ ಆಮೇಲೆ ಲಾಸ್ಟಲ್ಲಿ ಹೋಗೋಣ ಅಂಥೇಳಿ. ಅವತ್ತಲ್ಲೆಲ್ಲ ಮುಗಿಸ್ಕೊಂಡು ನಮ್ಮ ರಿಲೇಷನ್ ಮನೇಲಿ ಒಬ್ಬರು ಮನೇಲಿ ಸ್ಟೇ ಆಗಿ ಅದ್ರ ನೆಕ್ಸ್ಟ್ ಡೇ ನಾವು ಮಂತ್ರಾಲಯಕ್ಕೆ ಹೋಗಿದ್ದು. ಮಂತ್ರಾಲಯ ಹೊರಗಡೆ ವಿಡಿಯೋ ಮಾಡೋಣ ಅಂತಂದರೆ ಫುಲ್ಲು ಮಳೆ ಮಳೆ ಮಳೆ, ಬಟ್ಟೆ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು, ಮುಖದ ಮೇಲೆಲ್ಲ ನೀರು ಇಳ್ದೋಗಿತ್ತು. ನನಗಂತೂ ಯಾಕಾದರೂ ಬಂದುಬಿಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು, ಅಷ್ಟು ಮಳೆ ಅಲ್ಲಿ. ನೋಡಿ ನಾನು ನಮ್ಮಮ್ಮ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಆದರೂ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇಲ್ಲಿ ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ, ಆದರೂ ಕೂಡ ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಜನ ಜನ. ಆಮೇಲೆ ಇದು ಸ್ವಲ್ಪ ಮಳೆ ಬರ್ತಾಯಿತ್ತು, ಆದರೂ ಕೂಡ ನಾನು ನನ್ನ ತಂಗಿ ಒಂದು ವಿಡಿಯೋ ಮಾಡಿಸ್ಕೊಳ್ಳೋಣ ಅಂಥೇಳಿ ಒಂದು ವಿಡಿಯೋ ಮಾಡಿಸ್ಕೊಂಡ್ವಿ. ನಾನು ವಿಡಿಯೋ ಮಾಡುವಾಗ್ಲೂ ಮಳೆ ಬರ್ತಾಯಿತ್ತು, ಇದ್ರ ವಿಡಿಯೋದಲ್ಲಿ ಅಷ್ಟು ಸರಿಯಾಗಿ ಕಾಣಲ್ಲ ಅಂತ ಅಂದ್ಕೊಳ್ತೀನಿ. ತುಂಬ ಮಳೆ ಆ ಕಡೆ ಸೈಡು, ಮತ್ತು ನಮ್ಮ ಸೈಡು ಅಷ್ಟೇ. ನಾವು ಅವತ್ತು ಊರಿಗೆ ಹೋದಾಗಿಂದನೂ ನಮ್ಮೂರಲ್ಲಿ ಮಳೆನೇ ಬಿಟ್ಟಿಲ್ವಂತೆ. ಇವಾಗ ಇಬ್ಬರು ಒಂದು ವಿಡಿಯೋ ಮಾಡಿಸ್ಕೊಂಡು ಇಲ್ಲಿ ಕೂಡ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮಂತ್ರಾಲಯ ನೋಡಿಬಿಟ್ರೆ ಸ್ವರ್ಗ ನೋಡ್ದಂಗಿರುತ್ತೆ, ನಾವು ಸ್ವರ್ಗದಲ್ಲಿ ಕಾಲಿಡ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದ್ದು ಮಂತ್ರಾಲಯ ಮಾತ್ರ. ನನಗಂತೂ ತುಂಬ ಇಷ್ಟ. ಮಳೆ ಬಂದಿಲ್ಲ ಅಂತಂದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಮಳೆ ಬಂದಿರೋದಕ್ಕೋಸ್ಕರ ಏನು ಜಾಸ್ತಿ ನೋಡಲ್ ನೋಡ್ರಿ ಅಲ್ಲಿ ಎಲ್ಲ ನೀರೆಲ್ಲ ಎಷ್ಟು ಇದಾಗಿದೆ ಅಂತ. ನನಗಂತೂ ಎಲ್ಲಿ ಕಾಲು ಜಾರಿ ಬಿದ್ದುಬಿಡ್ತೀನೋ ಅನ್ನೋ ಭಯ ಬೇರೆ ಇತ್ತು. ಅದಕ್ಕೆ ಜಾಸ್ತಿ ಏನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡ್ತಿರ್ಬೋದು ವಿಡಿಯೋದಲ್ಲಿ ಮಳೆ ಹನಿಗಳು ಸ್ವಲ್ಪ ಕಾಣಿಸ್ತಿರ್ಬೋದು. ಚೆನ್ನಾಗಿತ್ತು. ಇನ್ನೊಂದು ಸಲ ಹೋದರೆ ನೀಟಾಗಿ ಮಂತ್ರಾಲಯ ತೋರಿಸ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ.